ಎಸ್, ಇನ್ನು ಸಚಿವ ಈಶ್ವರ್ ಖಂಡ್ರೆ ವಿರುದ್ಧ ಮತ್ತೆ Bhagwanth Khuba ಅವರು ಗುಡುಗಿದ್ದಾರೆ. ಪೌರ ಕಾರ್ಮಿಕರ ಅನಿರ್ದಿಷ್ಟಾವಧಿ ಮುಷ್ಕರದ ಹಿನ್ನೆಲೆ ಇವತ್ತು ಬೀದರ್ನಲ್ಲಿ ಮುಷ್ಕರಕ್ಕೆ ಬೆಂಬಲವನ್ನ ನೀಡಿದ್ದಾರೆ ಬಿಜೆಪಿಯ ಮುಖಂಡರು. ಇದೇ ವೇಳೆ ಮಾತನಾಡಿದಂತಹ ಕೇಂದ್ರದ ಮಾಜಿ ಸಚಿವ Bhagwanth Khuba ಅವರು, ಯಾರಿಲ್ಲ ನಾನೊಬ್ಬನೇ ಮೆರಿತೀನಿ ಅಂತ ಉಸ್ತುವಾರಿ ಸಚಿವರು ಓಡನಾಟವನ್ನ ಮಾಡ್ತಿದ್ದಾರೆ. ಪೊಲೀಸ್ ಮೂಲಕ ಕೆಲವರನ್ನ ಹೆದರಿಸಿ ಬೆದರಿಸಿ ಆಡಳಿತವನ್ನ ನಡೆಸ್ತಿದ್ದಾರೆ. ನಿಮ್ಮ ಸಮಸ್ಯೆಗಳನ್ನು ಕೂಡ ಕೇಳಲು ಅವರ ಬಳಿ ಸಮಯವಿಲ್ಲ ಅಂತ ಪೌರ ಕಾರ್ಮಿಕರನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಬರೀ ಲೂಟಿ ಹೊಡೆಯುವುದರಲ್ಲೇ ಅವರ ಸಮಯ ಹೋಗ್ತಾ ಇದೆ, ಅವರ ವಿರುದ್ಧ ಮಾತನಾಡಿದವರ ಮೇಲೆ ಕೇಸನ್ನ ಹಾಕ್ತಾರೆ ಅಂತ Bhagwanth Khuba ವಾಗ್ದಾಳಿಯನ್ನ ಮಾಡಿದ್ದಾರೆ. ಇನ್ನು 4 ದಿನ ಕೂತ್ರು ನಿಮ್ಮ ಮೇಲೆ ಪೊಲೀಸರನ್ನ ಬಿಡಬಹುದು ಅಂತ ಹೀನ ಕೆಲಸ ಮಾಡಲು ಅವರು ಹಿಂಜರಿಯುವುದಿಲ್ಲ ಅಂತ ಖಂಡ್ರೆ ವಿರುದ್ಧ ಕೇಂದ್ರದ ಮಾಜಿ ಸಚಿವ Bhagwanth Khuba ಕಿಡಿಯನ್ನ ಕಾರಿರುವಂಥದ್ದು. ಹಾಗಾದ್ರೆ Bhagwanth Khuba ಅವರು ಏನ್ ಹೇಳಿದ್ದಾರೆ, ಬನ್ನಿ ಕ್ವಿಕ್ ಆಗಿ ನೋಡೋಣ.
ಮುಖ್ಯಮಂತ್ರಿಗಳನ್ನ ನಾನು ಮಾತಾಡಿದ್ದೀನಿ, ಬಗೆಹರಿಸಿದ್ದೀನಿ ಅಂದ್ರೆ 2 ವರ್ಷ ಏನು ಮಾಡಿದ್ರಪ್ಪ ನೀವು? ಬರೀ ಲೂಟಿ ಮಾಡಿದ್ರ? ಬರೀ ಜನರಿಗೆ ಮೋಸ ಮಾಡಿದ್ರ? ಅಂದ್ರೆ ಎಂತ ಅನ್ಪಡ್ ಮಂತ್ರಿ ಯಾರ ಅನ್ನುವಂಥದ್ದನ್ನ ಇದು ಒಂದು ಉದಾಹರಣೆ ನಿಮ್ಗೆ ಹೇಳತ್ತೀನಿ ನಾನು. ನಂಬರ್ 1 ಅನ್ಪಡ್ ಮಂತ್ರಿ ಯಾರಾದ್ರೂ ಇದ್ರೆ ರಹೀಂ ಖಾನ್. ನಿಮ್ಮ ಇಲಾಖೆ ಆದ ಸರ್ಕಾರದ ಮಂತ್ರಿ ನೀವಿದ್ರಿ, ಮುನ್ಸಿಪಾಲ್ಟಿದ ಎಲ್ಲಾ ಜನರದು ಕಷ್ಟ ಸುಖಗಳನ್ನ ಈಡೇರಿಸುವಂತ ಅಧಿಕಾರ ನಿಮಗಿದೆ. ನೀವು ಬಗೆಹರಿಸಲಾರ್ದನ್ನ ಬಿಟ್ಟು ಮುಖ್ಯಮಂತ್ರಿಗಳನ್ನ ನಾನು ಮಾತಾಡಿದ ಅಂದ್ರೆ ಏನ್ ಅರ್ಥ ಇದ್ರದ್ದು? ಅಂದ್ರೆ ನೀವು ಮಂತ್ರಿ ಆಗ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂತ. ನಂಬರ್ 1 ಅನ್ಪಡ್ ಮಂತ್ರಿ ಯಾರಾದ್ರೂ ಇದ್ರೆ ರಹೀಂ ಖಾನ್. ನಿಮ್ಮ ಇಲಾಖೆ ಆದ ಸರ್ಕಾರದ ಮಂತ್ರಿ ನೀವಿದ್ರಿ, ಮುನ್ಸಿಪಾಲ್ಟಿದ ಎಲ್ಲಾ ಜನರದು ಕಷ್ಟ ಸುಖಗಳನ್ನ ಈಡೇರಿಸುವಂತ ಅಧಿಕಾರ ನಿಮಗಿದೆ. ನೀವು ಬಗೆಹರಿಸಲಾರ್ದನ್ನ ಬಿಟ್ಟು ಮುಖ್ಯಮಂತ್ರಿಗಳನ್ನ ನಾನು ಮಾತಾಡಿದ ಅಂದ್ರೆ ಏನ್ ಅರ್ಥ ಇದ್ರದ್ದು? ಅಂದ್ರೆ ನೀವು ಮಂತ್ರಿ ಆಗ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂತ.